ಏನು ಹೇಳ್ತಾರೆ ಸಿದ್ದರಾಮಯ್ಯನವರು? ಈ ಘಟನೆಗಳಿಗೆ BJP ಸಂಘ ಪರಿವಾರ ಅಂತ ಹೇಳ್ತಾರೆ. ಸಿದ್ದರಾಮಯ್ಯನವರೇ, ನಿಮ್ಮ ಹೆಸರಿನಲ್ಲಿ ರಾಮ ಅದನ್ನೇ ನೀವು ರಾಮ ಮಂದಿರ ಕಟ್ಟಿಸಿದ್ವಿ ಅಂತ ಹೇಳಿದ್ರಿ. ಶಿವ DK Shivakumar, Parameshwar ಪರಮಾತ್ಮ ಅಂತ ಇವರು ತಂದೆ ತಾಯಿ ಹೆಸರಿಡಿದ್ರಲ್ಲ, ಅವರ ಹುಟ್ಟಿದ ಧರ್ಮಕ್ಕೆ ಅವರ ಕುಟುಂಬಕ್ಕೆ ಅಪಮಾನ ಮಾಡ್ತಾರೆ. ಅದೇ ಭದ್ರಾವತಿಯಲ್ಲಿ ಶಾಸಕ, ಹಿರಿಯ ಶಾಸಕರು ಭದ್ರಾವತಿಯಲ್ಲಿ ಕೆಲವರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಕೂಗಿದಾಗ ನಾನು ಹುಟ್ಟಿದರೆ ಮುಂದಿನ ಜನ್ಮದಲ್ಲಿ ಮುಸಲ್ಮಾನಾಗಿ ಹುಡ್ತೀವಿ ಅಂತ ಹೇಳಿದರು. ಅವ್ರೇನು ಹೇಳ್ತಾರೆ, ನಮ್ಮ ಕುರಾನಲ್ಲಿ ಮುಂದಿನ ಪುನರ್ಜನ್ಮ ಇಲ್ಲ ಅಂತ ಹೇಳ್ತಾರೆ. ಬರೋದಾದ್ರೆ ಈಗಲೇ ಬಂದ್ಬಿಡು ನಮ್ಮ ಸಮಾಜಕ್ಕೆ, ನಮ್ಮ ಧರ್ಮಕ್ಕೆ ಅಂತ ಸ್ವಾಗತ ಮಾಡ್ತೀವಿ ಅಂತ ಹೇಳ್ತಾರೆ. ನಾನು ಸಂಗಮೇಶ್ಗೆ ಹೇಳ್ತೀನಿ, ಸಂಗಮೇಶ್ವರವರೇ, ನಿಮಗೆ ಹೆಂಗಿದ್ರೂ ಆಹ್ವಾನ ಬಂದಿದೆ, ರಾಜೀನಾಮೆ ಕೊಟ್ಟು ನಿಮ್ಮ ಹೆಸರು ಬದಲಾವಣೆ ಮಾಡಿಕೊಂಡು ನೀವು ಕಾಂಗ್ರೆಸ್ಸನ್ನು ಅಲ್ಲ, ಆ ಏನು ಅವ್ರು ಆಹ್ವಾನ ಕೊಡ್ತಾರಲ್ಲ, ನಿನ್ನ ಜೊತೆಗೆ ನಿಮ್ಮ ಬೀಗರುಗಳದಲ್ಲ, ನಿಮ್ಮ ಸಂಬಂಧಿಕರು, ಅರ್ಥ ಆಗುತ್ತೆ ಅವ್ರ ಸಂಬಂಧಿಕರು ಅಂದರೆ. ಆ ಸಂಬಂಧಿಕರನ್ನ ಕರ್ಕೊಂಡು ಅಲ್ಪಸಂಖ್ಯಾತ ಧರ್ಮಕ್ಕೆ ಸೇರ್ಪಡೆಯಾಗ್ರಿ, ನೀವು ಇಲ್ಲಿರಬೇಡ್ರಿ, ನೀವು ಪಾಕಿಸ್ತಾನಕ್ಕೆ ಹೋಗ್ಬೇಕು. ನಾನು ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಯಾರ್ಯಾರು ಗಣೇಶನ ಉತ್ಸವಗಳ ಮೇಲೆ ಕಿಡಿಗೇಡಿ ಕಲ್ತೂರಾಟ ಮಾಡ್ತಾರೆ, ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ, ಇವರನ್ನ ಗಡೀಪಾರು ಮಾಡೋಕೆ ಇಲ್ಲಿ ಕೇವಲ ಮದ್ದೂರು, ಭದ್ರಾವತಿ, ದಾವಣಗೆರೆ, ಶಿವಮೊಗ್ಗ ಅಲ್ಲ, ಮೈಸೂರು, ಮಂಡ್ಯ ಅಲ್ಲ, ಇಂಥವ್ರನ್ನ ಪಾಕಿಸ್ತಾನಕ್ಕೆ ಓಡಿಸ್ಬೇಕು ಈ ಸರ್ಕಾರ. ಇಲ್ಲದೇ ಇದ್ದರೆ ಕಠಿಣವಾದ ಕ್ರಮವನ್ನು ಜರುಗಿಸಿದರೆ, ನಾನು ಹೇಳೋದು ನನ್ನ ಹೇಳಿಕೆ ವಿವಾದಾತ್ಮಕ ಹೇಳಿಕೆ ಅಲ್ಲ, ಇಂಥ ಅಯೋಗ್ಯರನ್ನ ಎಡೆಮುರಿ ಕಟ್ಟೋರ ಜೊತೆಗೆ ಕಂಡಲ್ಲಿ ಗುಂಡಿಟ್ಟು ಹೊಡೆದಾಗ ಇವರು ಹಟ್ಟಾಸ ಏನು ಮೆರಿತಾರಲ್ಲ, ಇದಕ್ಕೆ ಕಡಿವಾಣ ಹಾಕ್ದಂಗಾಗತ್ತೆ. ಇಂಥವ್ರನ್ನ ಮುಲಾಜಿಲ್ದಂಗೆ ಗುಂಡಿಟ್ಟು ಹೊಡಿಬೇಕು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಇಲ್ಲ, ಕರ್ನಾಟಕದಲ್ಲಿ ಪಾಕಿಸ್ತಾನ್ ತಾಲಿಬಾನ್ ಸರ್ಕಾರ ಇದೆ. ಇದಕ್ಕೆ ಯಾವ ರೀತಿ ತಕ್ಕ ಪಾಠವನ್ನು ಕಲಿಸ್ಬೇಕಂತೇಳಿ ಈ ರಾಜ್ಯದ ಜನ ಕಾಯ್ತಾರೆ. ತಾಯಿ ಚಾಮುಂಡೇಶ್ವರಿ ಅಪಮಾನ ಮಾಡಿರಿ, ಪವಿತ್ರವಾದ ಮಂಜುನಾಥ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಪೂಜ್ಯ ವೀರೇಂದ್ರ ಹೆಗ್ಡೆಯವ್ರ ಕುಟುಂಬಕ್ಕೆ ಅಪಮಾನ ಅವಮಾನ ಮಾಡಿರಿ. ಯಾರೋ ಬುರುಡೆ ತಂದೆ ವ್ಯಕ್ತಿಯನ್ನು ಅವನನ್ನು ವೈಭವೀಕರಿಸಿ ಇವತ್ತಿಗೂ ಅವ್ರ ಮೇಲೆ ಕಠಿಣವಾದ ಕ್ರಮಗಳನ್ನು ಜರುಗಿಸ್ತಾ ಇಲ್ಲ. ಯಾರ್ಯಾರು ಆ ಬುರುಡೆ ಕೇಸ್ನಲ್ಲಿದ್ದಾರೆ, 17 ಕಡೆ ಗುಂಡಿಯಾಗಿದ್ರು, ಏನೂ ಸಿಗಲಿಲ್ಲ. ಇದನ್ನು ಡೈವರ್ಟ್ ಮಾಡೋಕ್ಕೋಸ್ಕರ ಸನ್ಮಾನ್ಯ ಸಿದ್ದರಾಮಯ್ಯನವರು ಮೊನ್ನೆ ಶಿವಾಜಿನಗರಕ್ಕೆ ಭೇಟಿ ಕೊಟ್ಟಿದ್ರು. ಅಲ್ಲಿಯ ಕ್ರಿಶ್ಚಿಯನ್ ಮುಖಂಡರು ಕೇಳ್ತಾರೆ, ನಮ್ಮ ಯಾವುದಾದ್ರೂ ಒಂದು ಇದಕ್ಕೆ ನಮ್ಮ ಇದು ಧರ್ಮಗುರುಗಳ ಹೆಸರು ಇಡಬೇಕಂತ ಸನ್ಮಾನಿಸಿ ಅವ್ರು ಹೇಳಿದಾಗ ಯಾವುದಾದ್ರೂ ಒಂದು ಜಾಗಕ್ಕೆ ಸೆಂಟ್ ಏನು ಹೇಳ್ತಾರಲ್ಲ, ಮೆಟ್ರೋಕ್ಕೆ ಸೆಂಟ್ ಮೇರಿ ಹೆಸರಿಡ್ತೀವಿ ಅಂತ ಹೇಳ್ತಾರೆ.